ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮನೆ ಮಾತಾಗಿರುವ Coorg Bharath Wuluvarana ಮಾತಾಡ್ತಿರೋ ಸ್ನೇಹಿತರೆ. ನಾವು ಇವತ್ತು ಪಿರಿಯಾಪಟ್ಟಣ ತಾಲೂಕು ಪಿರಿಯಾಪಟ್ಟಣ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಒಂದು ಮಂಗ ಬಂದು ಒಂದು 20ರಿಂದ 21 ಜನಕ್ಕೆ ಇದುವರೆಗೆ ಕಚ್ಚಿದೆ. ಹಾಗಾಗಿ ಅದನ್ನು ಒಂದು ಶೂಟ್ ಮಾಡೋಣ ವಿಡಿಯೋ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇದೊಂದು ಮೆಸೇಜ್ ವಿಡಿಯೋ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಈ ಮಂಗ ಭಾಳ ತೊಂದರೆ ಕೊಡ್ತಾಯಿದೆ. ಇದು ನೋಡಿ ಪಿರಿಯಾಪಟ್ಟಣ ಬಸ್ ಸ್ಟ್ಯಾಂಡು, ಬಸ್ಸುಗಳೆಲ್ಲ ನಿಂತಿದೆ. ಇಲ್ಲಿ ಏನು ಪ್ಯಾಸೆಂಜರ್ಸ್ ಬರ್ತಾರೆ ಅವ್ರಿಗೆಲ್ಲ ಭಾಳ ತೊಂದರೆ ಮಾಡ್ತಾಯಿದೆ. ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಏನೇನು ಮಾಡಿದೆ ಮತ್ತು ರಕ್ತ ಹೀರುವ ಮಂಗ ಇದು ಕೋತಿ ಮತ್ತು ಬ್ಲಡ್ ಸಕ್ಕಿಂಗ್ ಮಂಕಿ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ದರಿಂದ ನೀವು ಪಿರಿಯಾಪಟ್ಟಣ ಸೈಡು ಬಸ್ಸಲ್ಲಿ ಬರುವಾಗ ನಿಮ್ಮ ಗ್ಲಾಸ್ನ ಕ್ಲೋಸ್ ಮಾಡಿಕೊಂಡು ಹುಷಾರಾಗಿರಬೇಕು ಅಂತ ಒಂದು ಮೆಸೇಜ್ ವಿಡಿಯೋ ನಿಮ್ಗೆ ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಇನ್ನು ಮುಂದಕ್ಕೆ ನೀವು ನೋಡ್ತೀರಾ, ಈಗ ಒಂದು ಒಳ್ಳೆ ಸೂಪರಾಗಿರೋ ಒಂದು ವಿಡಿಯೋ ನೋಡ್ತಾ ಇರ್ಬೋದು ಸ್ನೇಹಿತರೆ. ಈಗ ನೀವು ನೋಡಿ ಇಲ್ಲಿ ಮಂಗ ಏನು ಮಾಡ್ತದೆ ನೋಡಿ. ಈಗ ಅಲ್ಲಿ ನೋಡಿ, ಅಲ್ಲಿ ಬ್ಯಾಗ್ ಎಳಿತಾ ಇದೆ, ಬ್ಯಾಗ್ ಎಳಿತಿದೆ ನೋಡ್ಬೋದು. ಈಗ ಬ್ಯಾಗ್ ಎಳಿತಾ ಇದೆ ನೋಡಿ, ಅಲ್ಲಿ ಬ್ಯಾಗ್ನ ಕೀಳಕ್ಕೆ ಗಲಾಟೆ ಮಾಡ್ತಾ ಇದೆ ನೋಡಿ. ನೋಡಿ ಅಲ್ಲಿ ಯಾರ ಕೈಯಲ್ಲಿ ಬ್ಯಾಗ್ ಇಲ್ಲ ಅವ್ರ ಹತ್ರ ಸುಮ್ಮನೆ ಏನೋ ಸುಮ್ಮನೆ ನಿಂತಿದೆ ನೋಡಿ ಅಲ್ಲಿ. ಆ್ಯಕ್ಚುಲಿ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ನೋಡಿ. ಈಗ ಅಲ್ಲಿ ಈಗ ನೆಕ್ಸ್ಟ್ ಏನು ಮಾಡುತ್ತೆ ನೋಡಿ. ಈಗ ನೋಡಿ, ಈಗ ನೋಡಿ ಅಲ್ಲಿ ಅಟ್ಯಾಕ್ ಯಾವ ಥರ ಮಾಡ್ತಾಯಿದೆ ನೋಡಿ ಸ್ನೇಹಿತರೆ. ಪಾಪ ಒಂದು ಅಜ್ಜಿ, ಒಂದು ಗ್ರೀನ್ ಸ್ಯಾರಿ ಉಟ್ಕೊಂಡ್ರೆ ಅಜ್ಜಿ ನೋಡಿ ಕೈಯಿಂದ ಬ್ಯಾಗ್ ಕಿತ್ಕೊಂಡ್ಬಿಡುತ್ತೆ. ಈಗ ಕಿತ್ಕೊಂಡ್ಬಿಡ್ತು. ಅದರಲ್ಲಿ ಅವ್ರದ್ದು ತರಕಾರಿ ಸಾಮಾನು ಮತ್ತು ಪಾತ್ರೆಗಳು ಇದೆಲ್ಲ ಇತ್ತು ನೋಡಿ. ಎಷ್ಟು ತೊಂದರೆ ಕೊಡ್ತಾ ಇದೆ ಅಂತ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾರಿದ್ದರೆ ದಯವಿಟ್ಟು ನೋಡಿ, ಅಲ್ಲಿ ಸೀರೆ ಎಲ್ಲ ಎಳೀತಾ ಇದೆ. ಮಾನಭಂಗ ಮಾಡೋಕ್ಕೆ ಹೊರಟಿದೆ ಏನೋ ಕಾಣೆ. ನನಗಂತೂ ನೋಡಿ ನಿನ್ನೆ ಈ ಕಣ್ಣಲ್ಲಿ ನೋಡಿ ಭಾಳ ದೃಶ್ಯ ಭಯಂಕರ ಆಗಿದೆ ಸ್ನೇಹಿತರೆ. ಭಾಳ ಬೇಜಾರಾಗೋಯ್ತು ನೋಡ್ಬಿಟ್ಟು. ಈ ಥರ ನನಗೂ ಇದು ಅಟ್ಯಾಕ್ ಮಾಡುತ್ತೆ ನೆಕ್ಸ್ಟು. ನಾನು ಜಸ್ಟ್ ಮಿಸ್ಸು ನಿನ್ನೆ, ಇಲ್ಲಾಂದರೆ ಇವತ್ತು ಈ ವಿಡಿಯೋ ನಿಮಗೆ ಸಿಗ್ತಿತ್ತಿಲ್ಲ. ನೋಡಿ ಅಲ್ಲಿ ಪುನಃ ನೋಡಿ ಎಳೀತಾ ಇದೆ, ಸೀರೆನ ಎಳೀತಾ ಇದೆ. ಏನು ಮಾನಭಂಗ ಮಾಡ್ತಾ ಇರೋದ ಮಂಗ? ಯಾರು ಇದನ್ನ ಒಂದು ತಗೋಬೇಕು ತಾನೆ, ಒಂದು ಫಾರೆಸ್ಟ್ ಆಫೀಸರ್ ಆಗಿರ್ಬೋದು, ಯಾರೇ ಆಗಿರ್ಬೋದು. ನಾನು ಇದೇ ಒಂದು ಕಂಪ್ಲೇಂಟ್ ಅಂತ ತಿಳ್ಕೊಳ್ಳಿ ಅವ್ರಿಗೆ. ದಯವಿಟ್ಟು ಆ ಮಂಗನ ಸೆರೆ ಹಿಡಿದು, ಒಂದು ಚಿರತೆ ಬಂದರೆ ಹುಲಿ ಬಂದರೆ ಸೆರೆ ಹಿಡಿಯಲ್ವಾ ಒಂದು ಊರಿಗೆ, ಅದೇ ಥರನೇ ಇದು ಭಾಳ ಹಿಂಸೆ ಕೊಡ್ತಾಯಿದೆ. ದಯವಿಟ್ಟು ಪ್ಲೀಸ್ ನೋಡಿ. ನೆಕ್ಸ್ಟ್ ಈಗ ಮಂಗ ಏನು ಮಾಡುತ್ತೆ ಅಂತ ನಾವು ನೋಡೋಣ ಬನ್ನಿ. ನೋಡೋಣ ಸ್ನೇಹಿತರೆ. ಈಗ ಬ್ಯಾಗೆಲ್ಲ ಚೆಕ್ ಮಾಡ್ತಾಯಿದೆ, ಬ್ಯಾಗಲ್ಲಿ ಏನೇನು ಡಾಕ್ಯುಮೆಂಟ್ಸ್ಗಳೆಲ್ಲ ಇದೆ ಅದೆಲ್ಲ ನೋಡಿ ಈಗ ಎಲ್ಲ ಹಾಳು ಮಾಡುತ್ತೆ ಈ ಮಂಗ ಈಗ. ಮತ್ತು ನೋಡೋಣ ಬನ್ನಿ ಈಗ ಏನು ಮಾಡ್ತದೆ ಅಂತ. ಎಲ್ಲ ಡಾಕ್ಯುಮೆಂಟ್ಸ್ ಚೆಕ್ ಮಾಡ್ತಾಯಿದೆ, ಬ್ಯಾಗೊಳಗೆ ಏನೇನಿದೆ ಅಂತ.
ಬನ್ನಿ, ಮಂಗ ಮಾತ್ರ ಭಾಳ ರೌದ್ರಾತ್ರ ಮಾಡ್ತಾಯಿದೆ ಸ್ನೇಹಿತರೆ. ಒಂದು 10-20 ದಿನದಿಂದ ಏನು ಅಂತ ಹೇಳಿದ್ರೆ, ಏನು ನೋಡೋ ನೆಪದಲ್ಲಿ ತಲೆ ಮೇಲೆ ಹತ್ತಿ ಕೂತ್ಕೊಂಡು ಇದು ಏನು ನೋಡಲ್ಲ, ಅವ್ರ ತಲೆಗೆ ಗಾಯ ಮಾಡಿಬಿಟ್ಟು ಕಚ್ಬಿಟ್ಟು ಹೋಗಿರೋ ದೃಶ್ಯಗಳು ಇಲ್ಲಿ ಸ್ಥಳೀಯರಲ್ಲಿ ನಾನು ಕೇಳಿದಾಗ ಆ ರೀತಿ ಹೇಳ್ತಾಯಿದ್ರು ಸ್ನೇಹಿತರೆ. ನೋಡಿ, ಒಂಥರ ಮಂಗ, ಭಯಂಕರ ಮಂಗ. ಇದೊಂದು ವಿಶೇಷವಾದ ವಿಡಿಯೋ ಸ್ನೇಹಿತರೆ, ಒಂದು ಜನರಿಗೆ ಒಂದು ಉಪಯೋಗಕರ ಆಗಿರೋ ವಿಡಿಯೋ. ಎಲ್ಲ ಕಡೆಯಿಂದ ಜನ ಈಗ ಮೈಸೂರು, ಬೆಂಗಳೂರು, ಮಂಗಳೂರು ಎಲ್ಲ ಕಡೆಯಿಂದ ಬರ್ತಾರೆ. ಪಿರಿಯಾಪಟ್ಟಣ ಬಸ್ ಸ್ಟ್ಯಾಂಡಲ್ಲಿ ಮಾತ್ರ ಹುಷಾರಾಗಿರಿ ಸ್ನೇಹಿತರೆ, ದಯವಿಟ್ಟು. ಈಗ ನೋಡ್ಬೋದು ಮಂಗನ ಅವತಾರ ಈಗ ನೋಡಿ ಸ್ನೇಹಿತರೆ, ಕರೆಕ್ಟಾಗಿ ನೋಡಿ ಇಲ್ಲಿ. ಇದು ಪಾಪ ವಯಸ್ಸಾದ ಅಜ್ಜಿನ ಯಾವ ಸೀರೆ ಹೇಳಿದ್ರಲ್ಲ ಈಗ, ಪಾಪ ಅಜ್ಜಿ ಏನು ಮಾಡೋದು, ಹೋಯ್ತು. ಆದರೆ ಏನು ಮಾಡ್ತಾ ಉಂಟು, ಅವ್ರು ಅಲ್ಲಿರೋ ತರಕಾರಿ ತಂದಿದ್ರು ಪಾಪ ಅಜ್ಜಿ ಸಂತೆಗೆ ಹೋಗಿ. ಮನೇಲೆಲ್ಲ ನಮ್ಮ ಅಡುಗೆ ಮಾಡೋಕ್ಕೆ ತರಕಾರಿ ಕಾಯ್ತಾ ಇರ್ತಾರೆ, ಆದರೆ ಇದನ್ನೆಲ್ಲ ವೇಸ್ಟ್ ಮಾಡ್ತು. ಆದರೆ ಈ ಅಜ್ಜಿ ಹತ್ರ ಅದನ್ನು ಪುನಃ ತರಲಿಕ್ಕೆ ದುಡ್ಡಿರುತ್ತಾ ಹೇಳಿ? ಬಡವ್ರ ಹತ್ರ ಎಲ್ಲಿರುತ್ತೆ? ನೋಡಿ, ಈ ಥರ ಎಲ್ಲ ನಾಶ ಮಾಡ್ತಿದೆ. ಇದೊಂದು ಮೆಸೇಜ್ ವಿಡಿಯೋ ನೋಡ್ತಾ ಇರಿ, ಈಗ ಏನೇನು ಮಾಡುತ್ತೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಎಲಡಿಕೆ ಅಜ್ಜಿದು ಎಲಡಿಕೆನ ತೆಗೆದ್ಬಿಟ್ಟು ನೋಡ್ತಾ ಇದೆ ನೋಡಿ ನೋಡಿ ನೋಡಿ, ಓಪನ್ ಮಾಡ್ತು, ಬಿಸಾಕ್ತು. ನೆಕ್ಸ್ಟ್ ಬೀನ್ಸಲ್ಲಿ ಆಟ ಆಡ್ತಾಯಿದೆ ನೋಡಿ, ತಿಂತಾ ಇದೆ ಬೀನ್ಸ್ನ. ಪಾಪ ಏನು ಮಾಡೋಕ್ಕಾಗಲ್ಲ, ಏನು ಅದ್ರದ್ದು ತಪ್ಪು ಅಂತ ನಾವು ಹೇಳೋಕ್ಕಾಗಲ್ಲ. ಆ್ಯಕ್ಚುಲಿ ಏನು ಅಂತ ಹೇಳಿದ್ರೆ, ನಮ್ಮ ಇದು ಕೋತಿಗಳು ಅಂತ ಹೇಳಿದ್ರೆ ಒಂದು ಆಂಜನೇಯ ದೇವ್ರಿಗೆ ಸಮಾನ. ಇವತ್ತು ಷಷ್ಠಿ ಹಬ್ಬ ಬೇರೆ, ಅದಕ್ಕೋಸ್ಕರ ಈ ಥರ ಏನಾದರೂ ಇಂಪಾರ್ಟೆಂಟ್ ಕೆಲಸಗಳು ಮಾಡ್ತಾ ಇದೆಯೋ ನೋಡಿ, ಬೀನ್ಸ್ನ ತಿಂತಾ ಇದೆ ಸ್ನೇಹಿತರೆ. ಯಾವುದೇ ಆದರೂ ಸ್ನೇಹಿತರೆ, ಏನು ಅಂತ ಹೇಳಿದ್ರೆ, ಒಂದು ಯಾಕೆ ಮಾಡುತ್ತೆ ಅಂತ ಹೇಳಿದ್ರೆ, ಎಲ್ಲ ಆನೆ ಆಗಿರಲಿ, ಪ್ರತಿಯೊಂದು ಒಂದು ಹಸಿವಿಗಾಗಿ, ತನ್ನ ಹಸಿವು ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕಾಗಿ ಅವು ಏನು ಬೇಕಾದ್ರೂ ಆ ಮೂಮೆಂಟಲ್ಲಿ ರೆಡಿ ಇರುತ್ತೆ ಅಂತ ಇದೇ ಒಂದು ಎಕ್ಸಾಂಪಲ್ ಈ ಮಂಕಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು, ನೋಡ್ತಾ ಇರ್ಬೋದು ಮಂಕಿನ. ನೋಡಿ, ಈಗ ಬೀನ್ಸ್ ತಿಂತಾ ಇದೆ ಆರಾಮಾಗಿ ಕೂತ್ಕೊಂಡು. ನೆಕ್ಸ್ಟ್ ನೋಡೋಣ ಬನ್ನಿ. ಬೀನ್ಸ್ ಕಚ್ಚಿ ಕಚ್ಚಿ ತಿಂದು ಪಾಪ ಮನೇಲಿ ಸಾಂಬಾರಿಗೆ ಅಂತ ಬೀನ್ಸ್ ತಗೊಂಡು ಹೋದರೆ ನೋಡಿ ಇಲ್ಲಿ ಎಲ್ಲ ಮಟಾಸ್ ಮಟಾಸ್ ಮಾಡ್ತಾಯಿದೆ. ನೋಡ್ತಾ ಇರ್ಬೋದು ನೀವು ದೃಶ್ಯದಲ್ಲಿ. ಎಲ್ಲ ಕಡೆನೂ ಅಬ್ಸರ್ವ್ ಮಾಡ್ತಾರೆ, ಯಾರಾದರೂ ಅಟ್ಯಾಕ್ ಮಾಡ್ತಾರೆ ನನಗೆ. ನೋಡಿ ಇಲ್ಲಿ ಎಲ್ಲಿ ಪಾಪ ಯಾವುದೋ ಪೇಷಂಟ್ ನೋಡೋಕ್ಕೆ ಹಾಸ್ಪಿಟ್ಲಿಗೆ ಹೋದಂಗಿದೆ, ಫ್ಲಾಸ್ಕ್ ಗಿಸ್ಕು ಪ್ಲೇಟ್ ಗೀಟಲ್ಲಾಗಿ. ನೋಡಿ ಇವರು ಎಷ್ಟು ಕಷ್ಟದಲ್ಲಿರೋರಿಗೆ ಎಷ್ಟು ತೊಂದರೆ ಕೊಡ್ತಾ ಇದೆಯಾ ಮಂಗ ಅಂತ. ಬನ್ನಿ ನೋಡಿ, ಈಗ ಈಗೇನು ಮಾಡುತ್ತೆ ನೋಡೋಣ. ಬೀನ್ಸ್ ತಿಂತಾ ಇದೆ ಸದ್ಯದ ಪರಿಸ್ಥಿತಿಲಿ, ನೋಡುವ.
Periyapatna bus stand, Mysuru district, Periyapatna government bus stand ಸ್ನೇಹಿತರೆ ಇದು. ನೋಡಿ ಈಗ ನೆಕ್ಸ್ಟ್ ಏನು, ಬದನೆಕಾಯಿನ ನೋಡಿ ಅಗ್ದು ಅಗ್ದು ತಿಂತಾ ಇದೆ. ಅವ್ರ ಮನೆಗಿರೋ ಯಾವ ತರಕಾರಿನೂ ಇದು ಬಾಕಿ ಮಾಡಿಲ್ಲ, ಯಾವ ಸಾಮಾನು ಬಾಕಿ ಮಾಡಿಲ್ಲ. ಆಯಿತು ನಂದು ಆಯಿತು ಅಂದ್ಬಿಟ್ಟು ನೋಡಿ. ಇದಕ್ಕೆ ಸಾಧಾರಣ ನನ್ನ ಅನಿಸಿಕೆ ಇದು ವಯಸ್ಸಾಗಿರಬೇಕು ಅಂದ್ಕೊಳ್ತೀನಿ ಸ್ನೇಹಿತರೆ ಈ ಮಂಗಕ್ಕೆ. ಈಗ ನಡ್ಕೊಂಡು ಹೋಗ್ತಾ ಇದೆ. ಎಲ್ಲರೂ ನೋಡಿ ಅದನ್ನ ನೋಡ್ಬಿಟ್ಟು ಮೆಲ್ಲೆ ನೋಡು, ಬೈಕವ್ನು ಪಾಸ್ ಆದರು, ಈಗ ಹೋದರು ಬೈಕವರು ಮೆಲ್ಲೆ ದೂರ ಹೋದರು. ನೋಡಿ ಏನೇನು ಮಾಡುತ್ತೆ ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಸ್ನೇಹಿತರೆ ನಿಮಗೆ. ನೋಡಿ ಈ ಕಡೆ ಬಂದು ಎಲ್ಲ ನೋಡಿ, ಆ ಕಡೆ ಒಂದು ಮಗುನ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ, ಮಗುನ ತಪ್ಕೊಂಡು ಒಬ್ರು ಲೇಡಿ ನೋಡಿ. ಆ ಹುಡುಗನೂ ಎದ್ದೋಯ್ತಾ ಇದ್ದಾನೆ ನೋಡಿ ಅಲ್ಲಿ. ಎಷ್ಟು ಡೇಂಜರಸ್ ಮಂಕಿ ಆಗಿರ್ಬೋದು ಸ್ನೇಹಿತರೆ ಇದು, ಬ್ಲಡ್ ಸಕಿಂಗ್ ಮಂಕಿ. ಬಸ್ ಸ್ಟ್ಯಾಂಡಲ್ಲಿ ಯಾರಿಗಂತೂ ನೆಮ್ಮದಿ ಅಂತೂ ಕೊಡ್ತಾ ಇಲ್ಲ ಈ ಮಂಕಿ. ಪಾಪ ಗೊತ್ತಿಲ್ಲದವ್ರು ಮಾತ್ರ ಕಚ್ಚಿಸ್ಕೊಂಡಿದ್ದಾರೆ ಸ್ನೇಹಿತರೆ. ನೋಡಿ ಅಲ್ಲಿ ಮುಂದೆ ಇದು ಎಲ್ಲೆಲ್ಲಿ ಹೋಗುತ್ತೆ ನೋಡೋಣ. ಮರ ಮಾತ್ರ ಹತ್ತುತ್ತೆ ಇಲ್ಲ ಸ್ನೇಹಿತರೆ, ಇದು ಮರ ಹತ್ತಲ್ಲ ಇದು. ಮರ ನೋಡಿ ಕೆಳಗಡೆನೇ ಅವರ ನಾನೇ ರಾಜ ನಾನೇ ಮಂತ್ರಿ ಅಂದ್ಬಿಟ್ಟು ನೋಡಿ ಬೈಕ್ ಹತ್ರ ಹೋಗ್ತಾ ಇದೆ. ಬೈಕ್ ಹತ್ಕೋತು ಇಲ್ಲ. ಬನ್ನಿ ನೋಡೋಣ ಮುಂದೆ ಏನೇನಾಗುತ್ತೆ ಅಂತ. ಇಲ್ಲೊಬ್ರು ವೀಡಿಯೋ ಮಾಡ್ತಿದ್ದಾರೆ, ಹುಡುಗ ವಿಡಿಯೋ ಮಾಡ್ತಿದ್ದಾನೆ. ನೆಕ್ಸ್ಟ್ ನೋಡೋಣ, ಫೋಟೋ ಗಿಟೋ ಏನೋ ತಗೊಂಡ ಇರಲಿ. ನೆಕ್ಸ್ಟ್ ನೋಡೋಣ ನಾವು ಏನು ಮಾಡುತ್ತೆ ಅಂತ. ಈಗ ಬಸ್ ಹತ್ಕೊಳ್ಳುತ್ತೆ ಅನ್ಕೋತೀನಿ ನಾನೀಗ. ನೆಕ್ಸ್ಟ್ ಬಸ್ ಹತ್ತುತ್ತೆ ಸ್ನೇಹಿತರೆ ಇದು. ನೋಡಿ ಬಸ್ ಹತ್ಕೊಳ್ತು, ಬಸ್ ಹತ್ಕೊಳ್ತಾ. ಈಗ ನಾನೇನು ಮಾಡ್ತೀನಿ ಅಂದರೆ ಸ್ನೇಹಿತರೆ, ನಾನೀಗ ಒಳಗಡೆ ಹೋಗ್ತೀನಿ. ಜಸ್ಟ್ ಒಂದು ನನಗೊಂದು ಅಟ್ಯಾಕ್ ಮಾಡುತ್ತೆ, ಒಂದು 15 ಮೀಟ್ರ್ ದೂರದಿಂದ ನನಗೆ ಅಟ್ಯಾಕ್ ಮಾಡುತ್ತೆ. ನಾನೀಗ ಬಸ್ ಹತ್ತೀನಿ. ಅದೊಂದು ಒರ್ಜಿನಲ್ ಸೀನ್ನ ನಾವೀಗ ನೋಡ್ಬಿಡೋಣ ಬನ್ನಿ. ಹೆಂಗ್ ಬಂತಣ್ಣ, ಜೈ ಹನುಮಾನ್. ಕಚ್ಚಿಲ್ಲ ಕಚ್ಚಿಲ್ಲ, ಜಸ್ಟ್ ಮಿಸ್ ಅಣ್ಣ. ಹೋ ಜಸ್ಟ್ ಮಿಸ್ಸು. ಸ್ನೇಹಿತರೆ ಈಗ ನೆಕ್ಸ್ಟು ಏನೇನು ಮಾಡುತ್ತೆ ಮಂಗ. ನನಗೀಗ ಒಂದು ಸತಿ ಅಟ್ಯಾಕ್ ಮಾಡೋಕ್ಕಾಯ್ತು, ನಾನೆಂಗೋ ತಪ್ಪಿಸ್ಕೊಂಡೆ ಈಗ. ನೆಕ್ಸ್ಟ್ ನೋಡೋಣ ಏನು ಮಾಡುತ್ತೆ ಮಂಗ ಅಂತ. ಎಲ್ಲ ಅದಕ್ಕೆ ಅದನ್ನ ನೋಡೋಕ್ಕೆ ಬರ್ತಾಯಿದ್ದಾರೆ. ಯಾರಿಗೂ ಅದು ಕಚ್ಚುತ್ತೆ ಅನ್ನೋ ಭಯನೇ ಇಲ್ಲ ಇಲ್ಲಿ, ನನಗೇ ಇಲ್ಲ. ಯಾಕಂತ ಹೇಳಿದ್ರೆ ನನಗೆ ಒಂದು ವೀಡಿಯೋ ಶೂಟ್ ಮಾಡಬೇಕಿತ್ತು. ನನಗೂ ತುಂಬ ಜನ ಹೇಳಿದ್ರು ಕಚ್ಚುತ್ತೆ ಅಂತ ಹೇಳಿದ್ರೆ, ಆದರೂ ನಾನು ರಿಸ್ಕ್ ತಗೊಂಡು ವೀಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ನಿಮ್ಗೆ ಏನಾದರೂ ವೀಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಒಂದು ಮೆಸೇಜ್ ವೀಡಿಯೋ ಇದು.
ನೋಡ್ತಾ ಇರ್ಬೋದು. ಈಗ ಏನು ಮಾಡ್ತಾಯಿದೆ ಅಂದರೆ ಮಂಗ ಬಸ್ಸು ಒಳಗಡೆ ಆಟ ಆಡ್ತಾಯಿದೆ ಸ್ನೇಹಿತರೆ. ಸುಮಾರು ಒಂದು 4-5 ಬಸ್ಸುಗಳು ನಿಂತಿದೆ. ಅದೇನು ಮಾಡ್ತಾಯಿದೆ ಅಂದರೆ ಆ ಬಸ್ ಒಳಗೆ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡೋದು, ಅದನ್ನ ಹಿಡಿಯೋ ಪ್ರಯತ್ನ ಮಾಡ್ತಾಯಿದ್ದಾರೆ. ಬಸ್ಸದು ಗ್ಲಾಸ್ ಕ್ಲೋಸ್ ಮಾಡಿಬಿಟ್ಟು ಕಂಡಕ್ಟರ್ ಡ್ರೈವರ್ಸು ಅದನ್ನ ಹಿಡಿಯೋ ಪ್ರಯತ್ನ ಮಾಡ್ತಾಯಿದ್ದಾರೆ. ಬಟ್ ನೋಡಿ ಇಲ್ಲ, ಅದು ಯಾವ ಥರ ತೋರಿಸ್ಕೊಂಡು ನಿಂತು ಕೂತ್ಕೊಂಡಿದೆಯಾ ಅಂತ. ನಮ್ದೇನು ಕಿತ್ಕೊಳ್ಳೋಕ್ಕಾಗಲ್ಲ ನೀವು ಅಂದ್ಬಿಟ್ಟು ನೋಡಿ ಇಲ್ಲ ಆರ್ತಿಗ ಆ ಕಡೆ. ಈ ಬಸ್ಸು ಗ್ಲಾಸ್ ಕ್ಲೋಸ್ ಮಾಡಿದ ತಕ್ಷಣ ಇನ್ನೊಂದು ಬಸ್ಗೆ ಹೋಗುತ್ತೆ. ನೋಡಿ ಅಲ್ಲಿ ಕಂಡಕ್ಟ್ರು ಪರದಾಡ್ತಾ ಇದ್ದಾರೆ, ಡ್ರೈವರು ಬಸ್ಸಿಂದನೇ ಇಳಿದು ಓಡೋಗಿದ್ದಾರೆ. ನೋಡಿ ಈ ಬಸ್ಸಲ್ಲಿ ಹತ್ಕೊಳ್ತು, ಡ್ರೈವರ್ ಸೀಟಲ್ಲಿ ಡ್ರೈವರ್ ಕೂತಿದ್ದಾರೆ, ಅವ್ರಿಗೆ ಇಳಿದು ಓಡಿ ಬರ್ತಾರೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ನೀವು ನೋಡಿ ಹಾಗೆ. ಈಚೆ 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 ಅರ್ಥ ನೋಡಿ, ನೋಡಿ ಅದು ಆಚೆ ಹಾರಿದಷ್ಟೇ ಒಂದೇ ಸೆಕೆಂಡ್ಗೆ ಇನ್ನೊಂದು ಬಸ್ಸಿಗೆ ಜಂಪ್ ಮಾಡಿದೆ. ಅಪಾಯಕಾರಿ ಬ್ಲಡ್ ಸಕ್ಕಿಂಗ್ ಮಂಕಿ ಸ್ನೇಹಿತರೆ. ನೋಡಿ ವಿಡಿಯೋ ಭಾಳ ಬ್ಯೂಟಿಫುಲ್ ಆಗಿದೆ ಮಾತ್ರ. ಕೊನೆಗಂಟ ನೋಡಿ, ವಿಡಿಯೋ ಮಿಸ್ ಮಾಡಬೇಡಿ. ಕೊನೆಯಲ್ಲಿ ಒಂದು ಸೀನ್ ಆಗುತ್ತೆ, ಒಬ್ರಿಗೆ ಕಚ್ಚುತ್ತೆ, ಕಚ್ಚಿ ರಕ್ತ ಹೀರುತ್ತೆ. ಆ ಸೀನು ಇನ್ನು ಮುಂದೆ ಬರುತ್ತೆ ಸ್ನೇಹಿತರೆ. ಅಷ್ಟೇ ಗಂಟ ನೀವು ಒಂದು ಮೂಮೆಂಟ್ ಬಿಡ್ದೇನೆ ನೋಡ್ತಾ ಹೋಗಿ. ಒಂದೊಂದು ಮೂಮೆಂಟು ಭಾಳ ಚೆನ್ನಾಗಿದೆ. ನೋಡಿ ಈಗ ಮಂಕಿ ಎಲ್ಲಿದೆ ನೋಡಿ, ಈಗ ಬಸ್ಸದ ಮೇಲೆ ಕೂತಿದೆ. ಅಲ್ಲ, ಇದಕ್ಕೇನು ಬಸ್ಸಲ್ಲೇನು ಇವ್ರಿಗೆ ಟಿಕೆಟ್ ಇಲ್ಲ ಅಲ್ವಾ, ಅದಕ್ಕೇನೆ ಬಸ್ಸಲ್ಲಿ ಆಚೆ ಬಸ್ಸಿಂದ ಈಚೆ ಬಸ್ಸು, ಯಾವ ಊರಿಗಾದ್ರೂ ಹೋದರೆ ಟಿಕೆಟ್ ಫ್ರೀ ಅಲ್ವಾ ಸ್ನೇಹಿತರೆ. ನೋಡಿ ಇನ್ನೊಂದು ಕಾರ್ತು, ಈಗ ಇನ್ನೊಂದು ಕಾರ್ತು ನೋಡಿ, ನೋಡ್ತಾ ಇರ್ಬೋದು ಈಗ. ಹಾಗೆ ನಾನಂತೂ ಸಖತ್ತು ರಿಸ್ಕ್ ತಗೊಂಡೆ ಅನ್ಕೋತೀನಿ. ನನಗೀಗ ಮೈ ಡವ ಡವ ಅಂತಿದೆ ಸ್ನೇಹಿತರೆ. ಇದು ಕಚ್ಚಿದ್ರೆ ಸ್ನೇಹಿತರೆ, ನಾಯಿಗೆ ಯಾವ ಥರ ಕಚ್ಚಿದ್ರೆ ಇಂಜೆಕ್ಷನ್ ರ್ಯಾಬಿಸ್ ತೊಗೊಳ್ತಾರೆ, ಅದೇ ಥರ 5 ಇಂಜೆಕ್ಷನ್ ತೊಗೋಬೇಕು. ಈಗ ಒಂದು TT ತೊಗೊಂಡ್ರೆ ಸರಿಯಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆಮೇಲೆ ಮಂಗ ಕಿರ್ಚಿದಂಗೆ ಕಿರ್ಚಬೇಕಾಗುತ್ತೆ ಇಂಜೆಕ್ಷನ್ ಏನಾದರೂ ತಗೊಂಡಿಲ್ಲ ಅಂದರೆ. ಇದು ಒಂದು ಮೆಸೇಜ್ ವಿಡಿಯೋನೇ ನಾನೀಗ ಹೇಳ್ತಾ ಇರೋದು. ಈಗ ನೆಕ್ಸ್ಟ್ ಬನ್ನಿ ನಾನು ಹೋಗೋಣ. ಈಗ ಮೆಲ್ಲೆ ಪುನಃ ಒಂದು ಏನು ಮಾಡ್ತಾಯಿದೆ ಅಂತ ನಾನು ನೋಡಲಿಕ್ಕೆ ಅಂತ ಮುಂದೆ ಬಸ್ ಹತ್ರ ಹೋಗ್ತಾ ಇದ್ದೀನಿ. ಈಗ ನೋಡೋಣ ಬಸ್ಸು ಅಲ್ಲಿ ಬರಲಿ. ನೋಡಿ ಇಲ್ಲಿ ಹಿಡಿಯೋಕ್ಕೆ ಟ್ರೈ ಮಾಡ್ತಾಯಿದ್ದಾರೆ ನೋಡಿ ಅಲ್ಲಿ ಸ್ನೇಹಿತರೆ. ಅಲ್ಲಿರೋ ಸ್ವಿಚ್ನೆಲ್ಲ ಆನ್ ಮಾಡ್ತಾಯಿದೆ ಅದು, ಬಸ್ ಒಳಗಡೆ ಸ್ವಿಚ್ ಆನ್ ಮಾಡ್ತಿದೆ. ನೋಡಿ ಬಂದ್ಬಿಟ್ಟು ನೋಡ್ತಾ ಇದೆ ಇದು ಸ್ನೇಹಿತರೆ. ಇದು 10ರಿಂದ 15 20 ಅಡಿ ಗಂಟನೂ ಒಂದು ಒಳ್ಳೆ ಸೂಪರ್ ಜಂಪ್ ಹೊಡೆಯುತ್ತೆ ಸ್ನೇಹಿತರೆ. ದೇವ್ರು ಮಾತ್ರ ಈ ಆಂಜನೇಯಂಗೆ ಅದ್ಭುತವಾದ ಒಂದು ಪವರ್ ಕೊಟ್ಟಿದ್ದಾನೆ ಅಂತ ಹೇಳ್ಬೋದು, ಜಂಪಿಂಗ್ ಸ್ಕಿಲ್ ಪವರು. ನೋಡಿ ಇಲ್ಲಿ ಎಲ್ಲ ಓಡ್ತಾ ಇದ್ದಾರೆ ಈಗ. ನೋಡಿ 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 ಜನರುಗಳು. Periyapatna bus stand ನೋಡಿ ಸ್ನೇಹಿತರೆ, ಇಲ್ಲಿ ಪಂಚೆ ಎಳಿತಿದೆ ತಾತಂದು ಪಂಚೆನ ಎಳಿತಾ ಇದೆ ನೋಡಿದ್ರಾ? ಅವ್ರು ಹೋದ್ರು ಆ ಕಡೆ. ಈಗ ತಾತಂದು ಪಂಚೆ ಎಳಿತಿದ್ದಾರೆ, ಪಂಚೆನೆಲ್ಲ ಬಿಚ್ಚಿ ಹಾಕ್ಬಿಡ್ತು ನೋಡಿ, ಪುನಃ ಸುತ್ಕೋತಾ ಇದ್ದಾರೆ. ನೋಡ್ತಾ ಇರ್ಬೋದು ದೃಶ್ಯದಲ್ಲಿ.
ನೋಡಿ ಈಗ ಆ ಕಡೆ ಹೋಯ್ತು, ಆ ಕಡೆ ಹೋಗಿ ಯಾರನ್ನೂ ಅಟ್ಯಾಕ್ ಮಾಡುತ್ತೆ. ಈಗೆಲ್ಲ ಓಡ್ತಾರೆ ನೋಡಿ ಒಂದು ರೌಂಡು. ನೋಡಿ ಈ ಕಡೆ ಬಂದು ಈಗ ನೋಡ್ತಾ ಇದೆ. ಏನು ಗಾಬರಿ ಆಗ್ಬಿಟ್ಟಿದ್ಯಾ ಮಂಕಿ, ಏನು ಕತೆ ಗೊತ್ತಿಲ್ಲ. ಬಸ್ ಒಳಗೆ ಹತ್ಕೊಳ್ತು ಈಗ. ಎಂಥ ಜಂಪ್ ಸ್ನೇಹಿತರೆ, ಯಾವ ಥರ ಬೇಕಾದ್ರೂ ಜಂಪ್ ಹೊಡೀತದೆ. ನೋಡೋಣ ಈಗ ಜನರೆಲ್ಲ ಕೂತಿದ್ದಾರೆ, ಇನ್ನು ಇಲ್ಲೇನು ಆವಂತರ ಮಾಡೋಕ್ಕುಂಟೋ ಗೊತ್ತಿಲ್ಲ. ನೋಡೋಣ ಬನ್ನಿ, ನೋಡೋಣ ನೋಡೋಣ. ಎಲ್ಲ ಸುಮ್ಮನೆ ಕೂತಿದ್ದಾರೆ. ಓಹೋ, ಇಲ್ಲೋ ಕೂತ್ಕೊಳ್ತು ನೋಡಿ ಈಗ, ಕೂರ್ತು ಈಗ ಕೂರ್ತು. ಆ ಬ್ಯಾಗ್ ಎಳೆಯುತ್ತಾ ಇಲ್ವಾ ನೋಡೋಣ ಬನ್ನಿ. ಇಲ್ಲ ಇಲ್ಲ, ಟಚ್ ಮಾಡಿಲ್ಲ, ಬ್ಯಾಗ್ ಟಚ್ ಮಾಡಿಲ್ಲ. ಬನ್ನಿ ನೋಡೋಣ, ಸುಮ್ಮನೆ ಕೂತಿದೆ. ನೋಡೋಣ ನೆಕ್ಸ್ಟ್ ಎಲ್ಲಿ ಹೋಗುತ್ತೆ, ಏನು ಮಾಡುತ್ತೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ನಡ್ಕೊಂಡು ಹೋಗ್ತಾ ಇದೆ ಇದು ಬಸ್ ಸ್ಟ್ಯಾಂಡಿಂದ ಕೆಳಗಡೆ, ಯಾವ ಕೆಳಗಡೆ ರೋಡು, Periyapatna ಮೇನ್ ರೋಡ್ ಕಡೆ ಹೋಗ್ತಾ ಇದೆ. ಆದರೆ ಇಲ್ಲಿ ಬೈಕುಗಳು ತುಂಬ ನಿಲ್ಲಿಸಿದ್ದಾರೆ ಸ್ನೇಹಿತರೆ. ಬಸ್ ಸ್ಟ್ಯಾಂಡಲ್ಲಿ ಎಲ್ಲ ಡ್ಯೂಟಿಗೆ ಹೋಗೋರೆಲ್ಲ ಬೈಕ್ ನಿಲ್ಲಿಸ್ತಾರಲ್ಲ, ಆ ಜಾಗಕ್ಕೆ ಈಗ ಈ ಮಂಕಿ ಹೋಗುತ್ತೆ ಸ್ನೇಹಿತರೆ. ಈ ಮಂಕಿ ಇಲ್ಲಿ ಏನು ಮಾಡುತ್ತೆ ಅಂತ ನೆಕ್ಸ್ಟು ನಮಗೆ ಈಗ ನಾವು ನೋಡ್ಬೋದು. ಈಗ ಇಲ್ಲಿ ಹೋಗುತ್ತೆ. ಇಲ್ಲಿಂದ ನೋಡೋಣ ಏನು ಮಾಡುತ್ತೆ ಅಂತ. ಗತ್ಲಾಗಿ.
ಬೈಕೊಳ್ಳಿ, ಏನು ಬಿಡಕಲ್ಲ ಅಲ್ಲಿ.
ಏಯ್ ಇಳೀರಿ ಇಳೀರಿ ಇಳಿಗೆ ಇಳೀರಿ ಇಳಿಗೆ. ದೊಣ್ಣೆ ದೊಣ್ಣೆ ತಗೊಂಡ್ಬಿಡಿ ಅಣ್ಣ. ಕಚ್ಚುತ್ತಾ? ಓ ಕಚ್ಬಿಟ್ಟಿದೆ, ಕಚ್ಚಿದೆ ಕಚ್ಚಿದೆ ಕಚ್ಚಿದೆ. ಇಲ್ಲ ಇಲ್ಲಿ ಬಿಡಿ. ಓ ಕಿವಿನೇ ಕಟ್ ಮಾಡಿಬಿಟ್ಟಿದೆ ಅಣ್ಣ. ಹಾಸ್ಪಿಟ್ಲಿಗೆ ಹೋಗಿ ಬೇಗ.
ಸ್ನೇಹಿತರೆ, ಇಷ್ಟೊತ್ತು ವೀಡಿಯೋ ನೋಡಿದ್ರಲ್ಲ, ಈಗ ಹೋಗಿ ನೋಡಿ ಸ್ನೇಹಿತರೆ, ಯಾರ್ದೋ ಬ್ಯಾಗ್ ಎತ್ಕೊಂಡ್ಬಿಟ್ಟು ಕಾಂಪೌಂಡ್ ಮೇಲೆ ಕೂತಿದೆ. ಇದೊಂದು ಮೆಸೇಜ್ ವಿಡಿಯೋ ಸ್ನೇಹಿತರೆ. ದಯವಿಟ್ಟು ಇದು ತುಂಬ ತೊಂದರೆ ಮಾಡ್ತಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಆಗಿದ್ದರೂ ಈ ಮಂಗನ ಹಿಡಿಬೇಕು ಅಂತ ಕೇಳ್ಕೊತಿದ್ದೀನಿ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ಈಗ ನೀವು ಈ ವ್ಯಕ್ತಿದು ಕಿವಿನ ನೋಡಿ, ಬ್ಲಡ್ ಬರ್ತಾಯಿದೆ ತುಂಬ. ಹಾಸ್ಪಿಟ್ಲಿಗೆ ಹೋಗೋಕೆ ಹೇಳಿದ್ದೀನಿ, ಕಟ್ ಮಾಡಿದೆ ಕಿವಿನ. ನೋಡ್ತಾ ಇರ್ಬೋದು ನೀವು ದೃಶ್ಯದಲ್ಲಿ. ಅದು ಅವ್ರ ಬೈಕ್ ಬೇರೆ ಸ್ಟಾರ್ಟ್ ಆಗ್ತಾ ಇಲ್ಲ ಆ್ಯಕ್ಚುಲಿ. ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ನೋಡಿ. ಅದು ಮಾತ್ರ ಏನು ಚಿಂತೆ ಇಲ್ಲ ನನಗೆ, ನಾನು ಅಂತ ನಾನು ರಾಜ ನಾನೇ ಮಂತ್ರಿ ಅಂದ್ಕೊಂಡು ಆರಾಮಾಗಿದೆ ಸ್ನೇಹಿತರೆ. ಈ ಥರ ವೀಡಿಯೋಸು ಸಿಕ್ಕೋದು ಕಮ್ಮಿ. ಫಸ್ಟ್ ಟೈಮ್ ಒಂದು ವೀಡಿಯೋ ಸಿಕ್ಕಿದೆ. ಆದರೆ ಇದು ಒಂದು ಒಳ್ಳೆ ಮೆಸೇಜ್ ವೀಡಿಯೋ ಜನರಿಗೆ. ಸದ್ಯ ನನಗೇನು ಮಾಡಿಲ್ಲ, ನಾನು ಬಚಾವಾಗಿರೋದೇ ಪುಣ್ಯ. ಯಾಕಂತ ಹೇಳಿದ್ರೆ ಈ ವಿಡಿಯೋ ಅಪ್ಲೋಡ್ ಮಾಡಬೇಕಿತ್ತು ಅಂತ ಕಾಣುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನನ್ನ ಚಾನಲ್ಗೊಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ ನನ್ನ ಬೆಳೆಸಬೇಕು ಅಂತ ಕೇಳ್ಕೊತಿದ್ದೀನಿ ಸ್ನೇಹಿತರೆ. Thank you for watching this video ಸ್ನೇಹಿತರೆ. Thank you, thank you.